ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮೊಳಕಾಲ್ಮೂರು ತಾಲೂಕಿನ ಕರಡಿಹಳ್ಳಿ ಗ್ರಾಮದ ಬೆಟ್ಟದ ತುದಿಯಲ್ಲಿ ಹಾಡುಹಗಲೇ ಮೂರು ಚಿರತೆಗಳು ಪ್ರತ್ಯಕ್ಷವಾಗಿವೆ. ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಬೆಟ್ಟದಲ್ಲಿ ಚಿರತೆಗಳು ಕಾಣಿಸಿಕೊಂಡಿದ್ದು ಜನರಿಗೆ ಎನ್ನಿಲ್ಲದ ಭಯ ಹುಟ್ಟಿಸಿದೆ. ತಾಯಿ ಚಿರತೆ ಮರಿಗಳ ಸಮೇತ ಕಾಣಿಸಿಕೊಂಡಿರುವ ವಿಡಿಯೋಗಳನ್ನ ಸ್ಥಳೀಯರು ಸೆರೆ ಹಿಡಿದಿದ್ದು ಸದ್ಯ ಈ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇವೆ. ಚಿರತೆಗಳು ಗುಡ್ಡದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಿಂಡು ಹಿಂಡಾಗಿ ಕಾಣಿಸಿಕೊಳ್ಳುತ್ತಿರುವುದರಿಂದ ರೈತರು ಹೊಲಗಳಿಗೆ ಹೋಗಲು ಹಿಂದೇಟು ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲದೆ ದನ ಕರುಗಳ ಮೇಲೆ ದಾಳಿ ಮಾಡಬಹುದು ಎನ್ನುವ ಭೀತಿ ಗ್ರಾಮಸ್ಥರಿಗಿದೆ. ಈಗಲಾದರೂ ಅರಣ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ಚಿರತೆಗಳನ್ನ ಸೆರೆ ಹಿಡಿಯಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ನಿಂತ್ಕೊಳದಲ್ಲ.
ಇಲ್ಲ, ಕುಂತ ಆ ಬಂತು ಮತ್ತೆ ಅದು ಹಿಂದಕ್ಕೆ
ಬಂತು.
ಏ ಏ ಮೂರ ಏ ಮೂರ ಹೊಡ್ಕಲೆ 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 ಹೊಡ್ಕಲೆ.
ಬಂತು. ಏ, ಮೂರು ಇದಾವ ಮೂರು.
ಹಂಗೆ ಅದಾವ, ಹಂಗೆ ಅದಾವ, ಹಂಗೆ ಅದಾವ.
ಮೂರು ಮೂರು. ಏ, ಮ- ಅವೇ ಅಲ್ಲ, ಅವು ದೊಡ್ಡವೇ. ಅದೇ ಮತ್ತೆ ಕ್ರಾಸಿಂಗ್ ಹೀಟಿಗೆ ಬಂದತ್ತೆ ಅಂತ ಹೇಳ್ತೇನಲ್ಲ.
ಅದು ಕರ್ಕೊಂಬರಕ್ ಮ್ಯಾಕೆ ಇರ್ತಂಗ ಅದ.
ಅದ್ ಕೆಳಗೆ ಇನ್ನೊಂದಿತ್ತೇನ ಆ ಒಂದು.